ಆಲಿಸ್ ಅಡ್ವೆಂಚರ್ಸ್ ಇನ್ ವಂಡರ್ಲ್ಯಾಂಡ್ ಪುಸ್ತಕವನ್ನು ಬರೆದವರು ಯಾರು? Lewis Carroll. ವಿಶ್ವದ ಅತಿ ಎತ್ತರದ ಜಲಪಾತ ಯಾವುದು? ಏಂಜೆಲ್ ಜಲಪಾತ. ಬರಾಕ್ ಒಬಾಮಾ ಯಾವ ದೇಶದ ಅಧ್ಯಕ್ಷರಾಗಿದ್ದರು? United States. ಮೊದಲ ಕ್ರಿಕೆಟ್ ವಿಶ್ವಕಪ್ ಗೆದ್ದವರು ಯಾರು? West Indies. ಮಾನವ ದೇಹದ ಉದ್ದನೆಯ ಮೂಳೆ ಯಾವುದು? ಫೀಮರ್. ಕೆಳಗಿನವುಗಳಲ್ಲಿ ಯಾವುದನ್ನು ಕಂಪ್ಯೂಟರ್ನ ಮೆದುಳು ಎಂದು ಕರೆಯುತ್ತಾರೆ? ಸಿಪಿಯು. ಪೆನ್ಸಿಲಿನ್ ಅನ್ನು ಕಂಡುಹಿಡಿದವರು ಯಾರು? Alexander Fleming. Stonehenge ಎಲ್ಲಿದೆ? ಇಂಗ್ಲೆಂಡ್. ಭೂಮಿಯನ್ನು ಪರಿಭ್ರಮಿಸಿದ ಮೊದಲ ಕೃತಕ ಉಪಗ್ರಹ ಯಾವುದು? ಒಂದನೇ ಸ್ಪುಟ್ನಿಕ್. ಸಮುದ್ರದ ಮೂಲಕ ಭಾರತವನ್ನು ತಲುಪಿದ ಮೊದಲ ಯುರೋಪಿಯನ್ ಪರಿಶೋಧಕ ಯಾರು? Vasco da Gama. Colosseum ಎಲ್ಲಿದೆ? ರೋಮ್. ಬ್ಯಾಡ್ಮಿಂಟನ್ನ ಶಟಲ್ ಕಾಕ್ನಲ್ಲಿ ಎಷ್ಟು ಗರಿಗಳಿವೆ? ಹದಿನಾರು. ಭೂಮಿಯ ನೈಸರ್ಗಿಕ ಉಪಗ್ರಹ ಯಾವುದು?
ಚಂದ್ರ. ಕೆಳಗಿನವುಗಳಲ್ಲಿ ಯಾವುದು ಸುಡಲು ಸಹಾಯ ಮಾಡುತ್ತದೆ? ಆಮ್ಲಜನಕ. ಮೊದಲ ಏಷಿಯನ್ ಕ್ರೀಡಾಕೂಟವನ್ನು ಆಯೋಜಿಸಿದ ದೇಶ ಯಾವುದು? ಭಾರತ. ಗಣಿತದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಆರ್ಕಿಮಿಡಿಸ್. ವಿಶ್ವದ ಅತಿ ದೊಡ್ಡ ಹಾವು ಯಾವುದು? ಅನಾಕೊಂಡ. ಕೆಳಗಿನ ಯಾವ ಗ್ರಹವನ್ನು ಹಗಲು ನಕ್ಷತ್ರ ಎಂದು ಕರೆಯಲಾಗುತ್ತದೆ? ಶುಕ್ರ. ಮಾನವ ದೇಹದಲ್ಲಿ ಎಷ್ಟು ಮೂಳೆಗಳಿವೆ? ಇನ್ನೂರ ಆರು. ಗಲಿವರ್ಸ್ ಟ್ರಾವೆಲ್ಸ್ ಪುಸ್ತಕವನ್ನು ಬರೆದವರು ಯಾರು? Jonathan Swift.